ಹಾಯ್, ಹಲೋ, ನಮಸ್ಕಾರ. Welcome back to my channel. ಒಂದು ಇವತ್ತು ನಮ್ಮೂರ್ದು ಜಾತ್ರೆ ಇದೆ. ಇವತ್ತು ಅಂದರೆ ಇವತ್ತು ನೈಟೆಲ್ಲ ಜಾತ್ರೆ ಇರುತ್ತೆ, ನಾಳೆ ಬೆಳಗ್ಗೆ ಹುಚ್ಚ ಎಳೆಯುತ್ತೆ. ಇದು ಆಂಜನೇಯ ಸ್ವಾಮಿ ಜಾತ್ರೆ. ಈ ಜಾತ್ರೆಗೆ ಯಾರ್ಯಾರು ಹೊರಗಡೆ ದುಡಿಯೋಕ್ಕಂತ ಹೋಗಿರ್ತಾರೋ ಅಥವಾ ಹೆಣ್ಮಕ್ಳನ್ನ ಬೇರೆಯವ್ರಿಗೆ ಮದುವೆ ಮಾಡಿಕೊಟ್ಟಿರ್ತಾರೋ ಅವರೆಲ್ಲ ತವ್ರ ಮನೆಗೆ ಬಂದು ಆಲ್ಮೋಸ್ಟ್ ಬಂದಿರ್ತಾರೆ ಜಾತ್ರೆಗೆ, ನಮ್ಮೂರ ಜಾತ್ರೆಗೆ. ಇದು ಎಳ್ಳಮಾವಾಸ್ಯೆ ಮರುದಿನ ನಡೆಯುವಂಥ ಜಾತ್ರೆ. ಅವೆರಡು ಟೆಂಪಲ್ ಕಾಣ್ತಾ ಇದ್ದಾವಲ್ಲ, ಅದು ಒಂದು ಬಸವಣ್ಣ ದೇವ್ರದ್ದು. ಇದು ಈ ಕಡೆ ಗೋಪುರ ದೊಡ್ಡದು ಕಾಣ್ತಾ ಇದಿಲ್ಲ, ಅದೇ ಆಂಜನೇಯನ ಜಾತ್ರೆ. ನಮ್ಮ ಮನೆ ಇರೋದು ಕೂಡ ಇಲ್ಲೇ ಕಾಣಿಸ್ತಿದೆಯಲ್ಲ ಈ ಕಡೆ ಸೈಡು, ಅದೇ ನಮ್ಮ ಮನೆಗೆ ತುಂಬ ಸಮೀಪದಲ್ಲಿದೆ ಎರಡು ಟೆಂಪಲ್ಲು. ಅವತ್ತು ರಾತ್ರಿ ಅಂದರೆ ಹುಚ್ಚ ಎಳೆಯೋ ಹಿಂದಿನ ದಿನ ರಾತ್ರಿ ಎಲ್ಲ ಈ ಥರ ಡೊಳ್ಳು ಬಡಿಯೋರು ಹೀಗೆಲ್ಲ ಇರ್ತಾರೆ. ಅವತ್ತು ಆಲ್ಮೋಸ್ಟ್ ಮಲಗೋದೇ ಇಲ್ಲ ಜನ, ರಾತ್ರಿ ಎಲ್ಲ ಎದ್ದಿರ್ತಾರೆ, ಜಾಗರಣೆ ಥರ ಮಾಡ್ತಾರೆ. ನೈಟು ಎಲ್ಲರೂ ಅದು ಅಲ್ಲಿ ಗುಡ್ಡದ ಮೇಲೆ ಒಂದು ಆಂಜನೇಯ ಟೆಂಪಲ್ ಇದೆ, ಅಲ್ಲಿ ಒಂದು ಸಣ್ಣದಿದೆ ಗುಡಿ. ಇವಾಗ ಅಲ್ಲಿ ಡೊಳ್ಳು ಬಡಿತಾ ಇದ್ದಾರಲ್ಲ, ಇಲ್ಲಿಂದ ಹೋಗಿ ಹೋಗಿ ಆ ಮೇಲಿರುವಂಥ ಆಂಜನೇಯಗೆ ಬೆಟ್ಟದ ಮೇಲೆ ಇದೆ ಅದು, ಸಣ್ಣ ಗುಡ್ಡ ಇದೆ ಅಲ್ಲಿ ಎದುರಿಗೆ ಕಾಣಿಸುತ್ತೆ. ಇದು ನೈಟ್ ಟೈಮ್ ಆಗಿರೋದ್ರಿಂದ ಅಲ್ಲಿ ವಿಡಿಯೋ ಮಾಡಿದ್ರು ಕಾಣಿಸಲ್ಲ, ಹತ್ತಿರ ಇದೆ ಗುಡ್ಡ. ಅಲ್ಲಿ ಹೋಗಿ ರಾತ್ರಿ ಡೊಳ್ಳು ಅದೆಲ್ಲ ತಗೊಂಡು ಕಳಶ ಎಲ್ಲ ಇಟ್ಕೊಂಡು ಅಲ್ಲಿ ಹೋಗಿ, ಇದು ಒಂಥರ ಕಾರ್ತೀಕ ದೀಪ ಹಚ್ತಾರಲ್ಲ ಅದೇ ಥರ ಅಲ್ಲಿ ಹೋಗಿ ರಾತ್ರಿ ದೀಪ ಹಚ್ಬಿಟ್ಟು ಬರ್ತಾರೆ. ಇಷ್ಟೇ ಅಲ್ಲದೆ ರಾತ್ರಿ ಕೆಲವೊಂದು ಪ್ರೋಗ್ರಾಮ್ಸ್ ಕೂಡ ಇರುತ್ತೆ. ನೋಡಿ ಎಷ್ಟೊಂದು ರಶ್ ಇದೆ. ಇದು ರಾತ್ರಿ 11 ಗಂಟೆಗೆ ಮಾಡಿರುವಂಥದ್ದು. ಆ ಕಡೆ ಅದು ಬಸವಣ್ಣ ದೇವ್ರ ಗುಡಿ, ಅದೇನು ಜಾತ್ರೆ ಇಲ್ಲ, ಎರಡು ಒಟ್ಟಿಗೆ ಇರೋದಕ್ಕೆ ಆ ಥರ ಡೆಕೋರೇಷನ್ ಮಾಡಿದ್ದಾರೆ, ಲೈಟಿಂಗ್ಸ್ ಎಲ್ಲ ಹಾಕಿ. ಇದು ಎಳ್ಳು ಅಮಾವಾಸ್ಯೆ ಮರುದಿನ ಮಾಡುವಂಥ ಜಾತ್ರೆ. ಹಾಗೆ ಆ ಕಡೆ ಹುಚ್ಚೇಶ್ವರ ಟೆಂಪಲ್ ಇದೆ. ಅಲ್ಲಿ ಆ ಕಡೆ ನೈಟು ಅಲ್ಲಿ ಜಾಗ ಜಾಸ್ತಿ ಇರೋದ್ರಿಂದ ಅಲ್ಲಿ ರಾತ್ರಿ ಎಲ್ಲ ಇವ್ರಿಗೆ ಈ ಡೊಳ್ಳು ಹೊಡೆಯೋರಿಗೆ ಮತ್ತು ಅಲ್ಲಿ ಇರೋರಿಗೆಲ್ಲರಿಗೂ ಒಗ್ಗರಣೆ, ಟೀ ಈ ಥರ ಎಲ್ಲ ರಾತ್ರಿ ಸ್ನ್ಯಾಕ್ಸಾರ ಅಂದ್ಕೊಳ್ಳಿ, ಟಿಫಿನ್ ಆದರೂ ಅಂದ್ಕೊಳ್ಳಿ, ನೈಟು ಆ ಥರ ಎಲ್ಲ ಇರುತ್ತೆ. ಹೇಳ್ತೀನಲ್ಲ, ನೈಟೆಲ್ಲ ಜಾತ್ರೆ ವಾತಾವರಣನೇ ಇರುತ್ತೆ ರಾತ್ರಿ ಎಲ್ಲ. ಎಲ್ಲರೂ ಎದ್ದಿರ್ತಾರೆ. ಹೆಣ್ಮಕ್ಳು, ನಮ್ಮೂರಲ್ಲಿ ಇರೋ ಹೆಣ್ಮಕ್ಳು ಈರುಳ್ಳಿ, ಮೆಣಸಿನ್ಕಾಯಿ ಈ ಥರ ತರಕಾರಿ ಹೆಚ್ಚೋಕ್ಕೆ ಹೋಗಿರ್ತಾರೆ. ಯಾಕಂದರೆ ತುಂಬ ಮಾಡಿಸ್ಬೇಕಲ್ಲ ಅಡುಗೆನ. ಹಾಗಾಗಿ ಊರಿನ ಹೆಣ್ಮಕ್ಳೆಲ್ಲ ಹೋಗಿ ಅಲ್ಲಿ ಹಸು ಮಾಡೋ ಧಾನ್ಯಗಳನ್ನ ಹಸು ಮಾಡೋದು, ಮತ್ತು ಕ್ಲೀನ್ ಮಾಡೋದು, ತರಕಾರಿ ಹೆಚ್ಚೋದು, ಈ ಥರದ ಕೆಲಸಗಳನ್ನ ಎಲ್ಲ ದೇವ್ರ ಭಕ್ತಿಗೆ ಮಾಡಿ ಬರ್ತಾರೆ. ಇದಾದ ನಂತರ ಹುಚ್ಚಯ್ಯ ಅಂತ ಹೇಳ್ತೀರಲ್ಲ, ಅದು ಬೆಳಗ್ಗೆಯಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಪೂಜೆ ಎಲ್ಲ ಮಾಡ್ತಾರೆ. ಬಟ್ ಸಾಯಂಕಾಲ 3 ಗಂಟೆ, 4 ಗಂಟೆ, 5 ಗಂಟೆ, ಮಧ್ಯಾಹ್ನ ಟೈಮು 3 ಗಂಟೆ ಈ ಥರ ಎಲ್ಲ ಹುಚ್ಚಯ್ಯ ಎಳಿತಾರೆ. ಅದು ಪಾದಗಟ್ಟೆ ಅಂತ ಇದೆ ಒಂದು ಪ್ಲೇಸು, ಅಲ್ಲಿ ತನಕ ಹೋಗಿ ಬರುತ್ತೆ. ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ನೋಡಿ, ಹೇಳಿದ್ನಲ್ಲ ಈ ಥರ ಇಲ್ಲೆಲ್ಲ ಶಾಮಿಯಾನ ಹಾಕಿಸಿ ನೋಡಿ. ಇದು ರಾತ್ರಿ ತುಂಬ ಟೈಮ್ ಆಗಿದೆ, ಒಂಥರ ಡೇ ಟೈಮಲ್ಲಿ ಇದ್ದ ಹಾಗೆ ಜನಗಳೆಲ್ಲ ಇದ್ದಾರೆ ಅಲ್ಲಿ. ಇದು ಹೇಳಿ ಹೆಣ್ಮಕ್ಳೆಲ್ಲ ತರಕಾರಿ, ಊರಿನ ಮಹಿಳೆಯರೆಲ್ಲ ತರಕಾರಿ ಹೆಚ್ಚುತ್ತಾ ಇದ್ದಾರೆ. ಏನೋ ಒಂದು ಅಡುಗೆ ಸಂಬಂಧಿಸಿದ ಕೆಲಸಗಳನ್ನೆಲ್ಲ ಮಾಡ್ತಾರೆ. ಬಟ್ ಗಂಡು ಮಕ್ಕಳು ಅಡುಗೆ ಮಾಡ್ತಾರೆ. ದೊಡ್ಡ ದೊಡ್ಡ ಫಂಕ್ಷನಿಗೆ, ಜಾತ್ರೆಗೆ ಅಂದರೆ ನಮ್ಮ ಕಡೆ ಗಂಡು ಮಕ್ಕಳೇ ಅಡುಗೆ ಮಾಡೋದು. ಹಾಗಾಗಿ ರಾತ್ರಿ ಎಲ್ಲ ಜಾಗರಣೆ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಮ್ಮದು ಸಣ್ಣ ಹಳ್ಳಿ ಇದು, ಬಟ್ ತುಂಬ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಆಗುತ್ತೆ ಜಾತ್ರೆ. ನೀವು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವಿಡಿಯೋನ ಪೂರ್ತಿ ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್. Thank you all.